ರಾಜ್ಯದಿಂದ ಕೇಂದ್ರದಿಂದ ಕೊಟ್ಟಿರುವಂಥ ವಿಡಿಯೋ ಕ್ಲಿಪ್ಪಿಂಗ್ಗಳನ್ನು ನಾವು ಒಂದ್ಸರಿ ನಿಮ್ಮ ಗಮನಕ್ಕೆ ಎಲ್ಲ ತಂದಿದ್ದೀವಿ. ಇವೆಲ್ಲವೂ ಕೂಡ ಅಧಿಕೃತವಾಗಿ ನಮ್ಮ ಚುನಾವಣಾ ಕಾರ್ಯಾಲಯದಿಂದ, ರಾಜ್ಯ ಚುನಾವಣಾ ಆಯೋಗದಿಂದ ಅನುಮತಿ ತಗೊಂಡಿರುವಂಥ ಆಡಿಯೋಗಳಿವೆಲ್ಲ. ಇದನ್ನೆಲ್ಲದೂ ಕೂಡ ಎಲ್ಲ ಕಡೆ ವೈರಲ್ ಆಗುತ್ತೆ. ಮೊದಲನೇ ಬಾರಿಗೆ ನಮ್ಮ ಜಿಲ್ಲಾ ಕಚೇರಿಯಿಂದ ಇದನ್ನ ಒಮ್ಮೆ ಒಂದ್ಸರಿ ಪ್ರದರ್ಶನ ಮಾಡಿ ಅದನ್ನ ಎಲ್ರಿಗೂ ಕಳಿಸ್ಬೇಕು ಅನ್ನೋ ಕಾರಣಕ್ಕೆ ಮಾಡಿದ್ವಿ. ಹಾಗೆ ನಮಗೆಲ್ರಿಗೂ ಗೊತ್ತಿದೆ, ಮೊನ್ನೆ ಶ್ರೀಯುತ ರಾಹುಲ್ ಗಾಂಧಿಯವರು ಬಳ್ಳಾರಿಗೆ ಬಂದಾಗ ಏನಾಯಿತು ಅಂತಂತಂದ್ರೆ, ಎಷ್ಟು ಹೈಡ್ರಾಮಾ ನಡೀತು ಅಂತ ಹೇಳಿದ್ರೆ, ಕಾಂಗ್ರೆಸ್ಸಿನ ನಾಯಕರು, ಇಡೀ ರಾಜ್ಯ ನಾಯಕರು, ಜಿಲ್ಲಾ ನಾಯಕರು ಮುಜುಗರಕ್ಕೆ ಈಡಾಗುವಂತ ಪರಿಸ್ಥಿತಿ ನಿರ್ಮಾಣ ಆಯಿತು. ಜಿಂದಾಲ್ನ ಏರ್ಪೋರ್ಟ್ ಅಲ್ಲಿ ಅವ್ರು ಇಳಿದ ತಕ್ಷಣನೇ ಅವರು ರಿಟರ್ನ್ ಹೋಗ್ತಾ ಇದ್ದಾರೆ ಅಂತ ಹೇಳಿ ದೊಡ್ಡ ಸುದ್ದಿ ಆಯಿತು. ಎರಡನೇದು ಸುದ್ದಿ ಆಗಿದ್ದೇನಂತ ಹೇಳಿದ್ರೆ, ಇಲ್ಲ ಫುಡ್ ಪಾಯ್ಸನ್ ಆಗಿದೆ ಅಂತ ಹೇಳಿ ಕೆಲವು ಗಾಳಿ ಸುದ್ದಿಗಳು ಬಂತು. ಮೂರನೇ ಹಂತಕ್ಕೆ ಏನು ಅಂತ ಅಂತ ಹೇಳಿದ್ರೆ, ಕೊನೆಗೆ ವೇದಿಕೆಗೆ ಬರ್ತಾರೆ ಅಂತೇಳಿ ಆಯ್ತು. ಯಾಕೆ ಈ ಡ್ರಾಮಾಗಳು ಎಲ್ಲ ಶುರುವಾಯಿತು ಅಂತಂತ ಹೇಳಿದ್ರೆ, ಜನ ವಿರೋಧ ಮಾಡ್ತಾ ಇದ್ದಾರೆ, ತಿರಸ್ಕಾರ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಕಾರಣಕ್ಕೆ ಇದೊಂದು ಸಣ್ಣ ನಿದರ್ಶನ. ರಾಹುಲ್ ಗಾಂಧಿನ ಆಗ್ಲಿ ಬಂದಿದ್ದಾರೆ, ಪಾಪ ಕಾಂಗ್ರೆಸ್ಸಿನ ನಾಯಕರು ಎಲ್ಲರೂ ಕೂಡ ಏನೋ ದೊಡ್ಡ ಸರ್ಕಸ್ ಮಾಡಿ ಕೂಡಿಸುವಂತ ಜನವನ್ನ ಪ್ರಯತ್ನವನ್ನ ಮಾಡಿದ್ದಾರೆ ಒಂದ್ ಕಡೆ ಇದೆ. ಎರಡನೇದು, ರಾಹುಲ್ ಗಾಂಧಿ ಅವ್ರಿಗೆ ಪಾಪ ನಮ್ಮ ರಾಜ್ಯ ನಾಯಕರು, ಜಿಲ್ಲಾ ನಾಯಕರುಗಳು ಒಂದು ಒಳ್ಳೆ ಸ್ಟೀಲ್ ಚೊಂಬನ್ನ ಕೊಟ್ಟು ತೋರ್ಸ್ರಿ ಅಂತಂತೇಳಿ ಸ್ಟೀಲ್ ಚೊಂಬನ್ನು ಕೊಟ್ಟಿದ್ದಾರೆ. ಸ್ಟೀಲ್ ಚೊಂಬು ಏನು ಅಂತಂತ ಹೇಳಿದ್ರೆ, ಬಿಜೆಪಿ ಬಂದ್ರೆ ಚೊಂಬು ಕೊಡ್ತಾರೆ ಅಂತೇಳಿ ಪಾಪ ಅವ್ರ ಉದ್ದೇಶವನ್ನ ಅವ್ರು ವ್ಯಕ್ತಪಡಿಸಿದ್ದಾರೆ. ಈ ಪತ್ರಿಕಾಗೋಷ್ಠಿ ಮುಖಾಂತರ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ, ಪ್ರಧಾನಮಂತ್ರಿಗಳು ಸ್ವಚ್ಛ ಭಾರತ್ ಕೆಳಗಡೆ ಏನ್ ಶೌಚಾಲಯಗಳನ್ನ ಕಟ್ಟಿಕೊಟ್ಟಿದ್ದಾರೆ, ಚೊಂಬನ್ನ ಅದಕ್ಕೆ ಉಪಯೋಗ ಮಾಡ್ಕೊಳ್ಳಿ ಅಂತೇಳಿ ಅವ್ರು ಚೊಂಬಿಟ್ಕೊಂಡಿದ್ದಾರೆ ಕಾಂಗ್ರೆಸ್ನವರು. ಈ ಚೊಂಬು ನಮಗಲ್ಲ, ಇದು ಈ ಚೊಂಬು ಶೌಚಾಲಯ ಯಾರು ಕಟ್ಕೊಟ್ಟಿದ್ದಾರಲ್ಲ ಹಳ್ಳಿ ಹಳ್ಳಿಗಳಿಗೆ, ballari ಜಿಲ್ಲೆಯಲ್ಲಿ ಒಂದು ಹೇಳ್ತೀನಿ ನಾನು ನಿಮಗೆ, ಹಂಡ್ರೆಡ್ ಪರ್ಸೆಂಟ್ ನಮ್ಮ ಜಿಲ್ಲೆಯಲ್ಲಿ ಶೌಚಾಲಯಗಳನ್ನು ನಾವು ಕಟ್ಕೊಟ್ಟಿದ್ದೀವಿ. ಹತ್ತು ಕೋಟಿಗೆ, ಈ ದೇಶದಲ್ಲಿ ಹತ್ತು ಕೋಟಿ ಜನರಿಗೆ ಶೌಚಾಲಯವನ್ನ ಕಟ್ಕೊಟ್ಟಿದ್ದೀವಿ.
ಶೌಚಾಲಯಕ್ಕೆ ಹೊರಗಡೆ ಹೋಗ್ತಿದ್ರಲ್ಲ ಚೊಂಬಿಡ್ಕೊಂಡು, ಅಂಥವ್ರನ್ನೆಲ್ಲರನ್ನ ಸ್ವಚ್ಛ ಭಾರತದ ಅಡಿಯಲ್ಲಿ ಹೋಗ್ಬಾರ್ದು ನೀವು ಚೊಂಬಿಡ್ಕೊಂಡು ಅಂತಂತೇಳಿ ಮೋದಿ ಅವರು ಕೊಟ್ಟಂತ ಶೌಚಾಲಯಕ್ಕೆ ನೀವು ಹೋಗಿ ಅಂತೇಳಿ ಶೌಚಾಲಯ ಕಟ್ಕೊಟ್ಟಿದ್ದೀವಿ. ಅವ್ರು ಇನ್ನೂ ಹೊರಗಡೆ ಚೊಂಬಿಡ್ಕೊಂಡು ಹೋಗ್ರಿ ಅಂತೇಳಿ ಜನರನ್ನ ಹಾಳು ಮಾಡೋದಕ್ಕೆ ಈ ರೀತಿಯಾಗಿ ಚೊಂಬನ್ನ ತೋರಿಸಿದ್ದಾರೆ ರಾಹುಲ್ ಗಾಂಧಿ ಅವರು. ಒಂದು, ರಾಹುಲ್ ಗಾಂಧಿ ಅವರು ಬರೀ ಚೊಂಬನ್ನ ಕೊಡೋದಕ್ಕಲ್ಲ, ಇಲ್ಲಿ ಅವರು ಮೂರು ಪಂಗನಾಮ ಹಾಕೋದಕ್ಕೆ ರಾಹುಲ್ ಗಾಂಧಿ ಅವರು ಬಂದ್ರು. ಅಲ್ಲಿ ಜಿಂದಾಲ್ ಏರ್ಪೋರ್ಟ್ ಅಲ್ಲಿ ಕಾಂಗ್ರೆಸ್ ನಾಯಕರನ್ನ ಏನಂತ ಬೈದ್ರು ಅಂತನ್ನೋಂಥ ಶಬ್ದ ಕೂಡ ನನ್ಕಿನಾನು ನಿಮ್ಗೆ ಬಹಳ ಚೆನ್ನಾಗಿ ಗೊತ್ತು. ಕೆಲವರಿಗೆ ಇಡಿಯಟ್ ಅಂತ ಹೇಳಿದ್ರು ಕೂಡ ಕೆಲವರಿಗೆ ಶಬ್ದವನ್ನ ಉಲ್ಲೇಖ ಮಾಡಿದ್ದಾರೆ, ಇದು ನಿಮ್ಗೆ ಗೊತ್ತಿಲ್ಲ, ಅದು ಹೊರಗಡೆ ಬಂದಿಲ್ಲ, ಇದು ಸತ್ಯ ಇದು. ಹಾಗೆ ಚೊಂಬು ಯಾರು ಕೊಡ್ತಾ ಇದ್ದಾರೆ ಅಂತಂತ ಹೇಳಿದ್ರೆ ಕಾಂಗ್ರೆಸ್ನವರೇ ಕೊಡ್ತಾ ಇರೋದು ಜನಕ್ಕೆ. ಸಿದ್ದರಾಮಯ್ಯನವರು ದಲಿತ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನವನ್ನ ಕೊಡೋದನ್ನ ನಿಲ್ಸಿದಾರಲ್ಲ, ದಲಿತರಿಗೆ ಚೊಂಬನ್ನ ಕೊಡ್ತಾ ಇರುವಂತದ್ದು ಕಾಂಗ್ರೆಸ್ನವರು. ಯಾವತ್ತೂ ಕೂಡ ಬಿಜೆಪಿಯವರು ದಲಿತರ ವಿದ್ಯಾರ್ಥಿಗಳಿಗೆ, ಯಾವುದೇ ಸಮುದಾಯಕ್ಕೆ ಎಲ್ರಿಗೂ ಕೂಡ ವಿದ್ಯಾರ್ಥಿ ವೇತನಗಳನ್ನ ರಾಜ್ಯ ಸರ್ಕಾರ ಇದ್ದಾಗ ಕೊಟ್ಟಂತ ಏನಾದ್ರು ಆ ಘನತೆ ಗೌರವದಿಂದ ನಡ್ಕೊಂಡಿದ್ದ ಅಂತ ಹೇಳಿದ್ರೆ ಅದು ರಾಜ್ಯದ ಬಿಜೆಪಿ ಸರ್ಕಾರ. ಎರಡನೇದು ತಮಗ್ ಗೊತ್ತಿರಲಿ, ರೈತರಿಗೆ ನಾಲ್ಕು ಸಾವಿರ ರೂಪಾಯಿಯನ್ನ ರಾಜ್ಯ ಸರ್ಕಾರ ಕೊಡ್ತಾ ಇತ್ತು ಕಿಸಾನ್ ಸನ್ಮಾನ್ ಯೋಜನೆ ಅಡಿಯಲ್ಲಿ, ಆರು ಸಾವಿರ ರೂಪಾಯಿ ಕೇಂದ್ರ ಸರ್ಕಾರ ಕೊಡ್ತಾ ಇತ್ತು. ಬಂದ ತಕ್ಷಣ ರಾಜ್ಯ ಸರ್ಕಾರ ಯಾರಿಗೆ ಚೊಂಬು ಕೊಟ್ಟಿದ್ದು ಅಂತ ಹೇಳಿದ್ರೆ ರೈತರಿಗೆ. ಯಾಕಂತ ಹೇಳಿದ್ರೆ ನಾಲ್ಕು ಸಾವಿರ ರೂಪಾಯಿ ಏನ್ ಮಾಡಿದ್ದಾರೆ, ಕತ್ರಿ ಹಾಕಿದ್ದಾರೆ. ಹಾಗಾದ್ರೆ ಈ ಚೊಂಬು ಕೊಟ್ಟಿದ್ದು ಯಾರು? ಚೊಂಬು ಕೊಟ್ಟಿದ್ದು ಯಾರು ಅಂತ ಹೇಳಿದ್ರೆ ಇದು ಕಾಂಗ್ರೆಸ್ ಸರ್ಕಾರ ಚೊಂಬು ಕೊಟ್ಟಿದ್ದು. ಎಸ್ ಸಿ ಎಸ್ ಟಿಗಳಿಗೆ, ಎಸ್ ಸಿ ಎಸ್ ಟಿ ಕೇರಿಗಳಿಗೆ, S C S C S T ಯೋಜನೆಗಳಲ್ಲಿ ಎಷ್ಟು ಲಕ್ಷ?
ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಸಾವಿರ
ಇಪ್ಪತ್ತು ಅಲ್ಲ ಹನ್ನೊಂದು ಹನ್ನೊಂದು ಸಾವಿರ ಕೋಟಿನ twenty ಇಪ್ಪತ್ತೈದು ಸಾವಿರ ಕೋಟಿಗಳಷ್ಟು ಹಣ ಇರುವಂತದ್ದನ್ನ ತಕ್ಷಣ ನಿಲ್ಸ್ಬಿಟ್ಟಿದ್ದಾರೆ.
ಇಲ್ಲ sir, twenty five thousand twenty five thousand.
ಯಾರಿಗೆ ಕೊಡಬೇಕಾಗಿತ್ತು ಇದನ್ನ? ಎಸ್ ಸಿ ಎಸ್ ಟಿಗಳ ಕಾಲನಿಗಳಿಗೆ ಕೊಡಬೇಕಾಗಿರುವಂತ ಹಣ ಇದನ್ನ. ಈಗ ಎಸ್ ಸಿ ಎಸ್ ಟಿಗಳಿಗೂ ಚೊಂಬು ಕೊಟ್ಟಿದ್ದು ಯಾರು ಅಂತಂತ ಹೇಳಿದ್ರೆ ಕಾಂಗ್ರೆಸ್ ಸರ್ಕಾರ. ಓಕೆ, ಹಾಗೆ ಈ ರೀತಿ ಹೇಳ್ತಾ ಹೋಗ್ತಾ ಇದ್ರೆ ಶಿಕ್ಷಕರಿಗೆ, ಟೀಚರ್ಸ್ಗೆ ಸಂಬಳ ಕೊಡ್ತಾ ಇಲ್ಲ ರಾಜ್ಯ ಸರ್ಕಾರದಲ್ಲಿ. ಇದನ್ನ ಚೊಂಬು ಕೊಟ್ಟಿದ್ದು ಯಾರು ಅಂತಂತ ಹೇಳಿದ್ರೆ ರಾಜ್ಯದಲ್ಲಿ ಶಿಕ್ಷಕರಿಗೆ ಚೊಂಬು ಕೊಟ್ಟಿರುವಂತದ್ದು. ಅದು ಹೋಗ್ಲಿ, ರಾಜ್ಯ ಸರ್ಕಾರ ದೇವಸ್ಥಾನದ ಹುಂಡಿಯಲ್ಲಿರುವಂತಹ ಹಣವನ್ನು ಕೂಡ ತಗೊಂಡೋಗಿ ಯಾರಿಗೆ ಮಾಡ್ತಾ ಇದ್ದಾರೆ ಅಂತಂತ ಹೇಳಿದ್ರೆ ದೇವಸ್ಥಾನಗಳಿಗೆ ಹಿಂದೂಗಳು ಹಾಕಿರುವಂತ ಹಣವನ್ನ ತಗೊಂಡೋಗಿ ತಗೊಂಡೋಗಿ ಅಲ್ಪಸಂಖ್ಯಾತರಿಗೆ ಅಭಿವೃದ್ಧಿಗೆ ಅಂತಂತೇಳಿ ಕೊಡ್ತಾ ಇದ್ದಾರೆ. ದೇವಸ್ಥಾನಗಳಿಗೂ ದೇವಸ್ಥಾನಗಳ ಉಂಡಿಗಳಿಗೂ ಚೊಂಬನಿಂದ ತುಂಬ್ಕೊಂಡೋಗಿ ಹಾಳಾಗು ಹಾಳು ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಇದ್ಯಾರು? ಕಾಂಗ್ರೆಸ್ ಸರ್ಕಾರ ಇದು. ಸಾರಿಗೆ ನೌಕರಿಗೆ ಸಂಬಳ ಇಲ್ಲ, ಚೊಂಬು ಕೊಟ್ಟಿದ್ಯಾರು ಅಂತ ಹೇಳಿದ್ರೆ ಕಾಂಗ್ರೆಸ್ ಸರ್ಕಾರ. ಯಾರಿಗೆ K S R T C free free ಅಂತ ಹೇಳ್ತಾ ಇದಾರಲ್ಲ, ಹಾಗೆ ಅವರಿಗೆ ಚೊಂಬನ್ನ ಕೊಟ್ಟಿರುವಂತದ್ದು K S R T C ಅವ್ರಿಗೂ ಕೊಟ್ಟಿದ್ದಾರೆ. ಒಟ್ಟು ಯಾರಿಗಪ್ಪ ಗ್ಯಾರಂಟಿ ಕೊಟ್ಟಿದ್ದಾರೆ ಐದು ಗ್ಯಾರಂಟಿಗಳು ಅಂತ ಹೇಳಿದ್ರೆ ಓನ್ಲಿ ಅಲ್ಪಸಂಖ್ಯಾತರಿಗೆ. ಬಡ್ಡಿ ರಹಿತ ಸಾಲ ಕೊಡ್ತಾ ಇದ್ದಾರೆ, ನಿಮ್ಗೆ ಗೊತ್ತಿರ್ಲಿ, ಯಾರಿಗೆ? ಅಲ್ಪಸಂಖ್ಯಾತರಿಗೆ. ಇನ್ನು ನೇರ ಹೇಳೋದಾದ್ರೆ ಮುಸಲ್ಮಾನರಿಗೆನೆ. ಇದ್ರ ಮೇಲೆ ಅಲ್ಪಸಂಖ್ಯಾತರು ಅಂತಂತ ಹೇಳಿದ್ರೆ ಮತ್ತೆ ಅದಕ್ಕೆ ಯಾವುದು ಕ್ರಾಸ್ ಕ್ವಶನ್ ಹಾಕೋದೇ ಬೇಡ. ಅಲ್ಪಸಂಖ್ಯಾತರಿಗೆ ಮುಸಲ್ಮಾನರನ್ನು ಓಲೈಸೋದಂತ ಒಂದೇ ಒಂದು ಕಾರಣಕ್ಕೆ ಎಸ್ ಸಿಗಳ ಬಾಯಲ್ಲಿ ಮಣ್ಣು ಹಾಕ್ತಾರೆ, ಎಸ್ ಸಿಗಳಿಗೆ ಬಾಯಲ್ಲಿ ಮಣ್ಣು ಹಾಕಿ ಅಲ್ಪಸಂಖ್ಯಾತರಿಗೆ ಮಾತ್ರ ಗ್ಯಾರಂಟಿ ಅಂತ ಹೆಸರು ಮೇಲೆ ಬಡ್ಡಿ ರಹಿತ ಸಾಲ ಕೊಡ್ತಾ ಇದ್ದಾರೆ. ಆಮೇಲೆ ವಕ್ಫ್ ವಕ್ಫ್ ಆಸ್ತಿಗಳಿಗೆ ಡೆವಲಪ್ಮೆಂಟಿಗೆ ಹಣ ಕೊಡ್ತಾ ಇದ್ದಾರೆ. ಯಾವ್ದು ಹಣ ತೆಗೆದು? ಇದು ಎಸ್ ಸಿ ಎಸ್ ಟಿಗಳ ಹಣ ತೆಗೆದು, ದೇವಸ್ಥಾನಗಳ ಹಣ ತೆಗೆದು, ಕೊಳ್ಳೆ ಹೊಡೆದು ಇದನ್ನು ಮಾಡ್ತಾ ಇದ್ದಾರೆ. ಹಾಗೆ ರೈತರ ಹಣವನ್ನ ತೆಗಿತಾ ಇದ್ದಾರೆ. ವಿದ್ಯಾರ್ಥಿ ನಿಧಿಯಿಂದ ಯೋಜನೆ ಅಮೌಂಟ್ ಕೊಡ್ತಾ ಇಲ್ಲ. ಶಿಕ್ಷಕರಿಗೆ ಶಿಕ್ಷಕರ ಶಿಕ್ಷಕರಿಗೂ ಹಣ ಕೊಡ್ತಾ ಇಲ್ಲ. ಹೀಗೆ ಒಟ್ಟು ಇದು ಒಂದು ದಿವಾಳಿತನವನ್ನ ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ದಿವಾಳಿ ರೂಪದಲ್ಲಿ ನಡೀತಾ ಇರುವಂತ ಸರ್ಕಾರ. ಕಾನೂನು ಸುವ್ಯವಸ್ಥೆ ಇನ್ನೊಂದು ಪ್ರಮುಖವಾದಂತಹ ಅಂಶ ಏನಂತ ಹೇಳಿದ್ರೆ, ಕಾನೂನು ಸುವ್ಯವಸ್ಥೆ ಪೂರ್ತಿ ಹದಗೆಟ್ಬಿಟ್ಟಿದೆ ಇಡೀ ರಾಜ್ಯದಲ್ಲಿ. ಕೆಲವ್ರನ್ನ ಅಧಿಕಾರಿಗಳನ್ನ ಕೈಗೊಂಬೆಗಳ ತರ ಇಲ್ಲಿ ಇಟ್ಕೊಳ್ತಾ ಇದ್ದಾರೆ. ಅದರಲ್ಲಿ ಏನು ಅಂತಂತ ಹೇಳಿದ್ರೆ ನಾವು ನೋಡಿದೀವಿ, ನೇಹಾ ಹತ್ಯೆ ಕಂಡು ನೇಹಾ ಅವರ ಹಿರೇಮಠ ಅವರ ಹತ್ಯೆ ಆದಾಗ ಯಾರ ಮನೆಗೆ ಸೆಕ್ಯೂರಿಟಿ ಕೊಡ್ಬೇಕಾಗಿತ್ತು? ಇವರು ಮಹಿಳೆಯರಿಗೆ ಕೊಡ್ಬೇಕಾಗಿತ್ತು. ಆದ್ರೆ ಅವ್ರ ಮನೆಗೆ ಒಂದು ನಲವತ್ತರಿಂದ ಐವತ್ತು ಜನನ್ನ ರಕ್ಷಣೆಗೆ ಅವ್ರ ಮನೆಗೆ ಹಾಕಿದ್ದಾರೆ. ಯಾರು ಕೊಲೆ ಮಾಡ್ದ ಅಂಥವ್ರಿಗೆ ಫಯಾಜ್ ಅನ್ನುವಂತ ಅವನಿಗೆ ಮನೆಗೆ ಹಾಕಿದ್ದಾರೆ. ಹಾಗೆ ಮಹಿಳೆಯರಿಗೆ ಸುರಕ್ಷತೆ ಅನ್ನುವಂಥದ್ದೇ ಇಲ್ಲ, ಮಹಿಳೆಯರಿಗೆ ಸುರಕ್ಷತೆ ಅನ್ನುವಂಥದ್ದಿಲ್ಲ. ಏನ್ ಮಾಡ್ತಿದ್ದಾರೆ ಅಂತಂತ ಹೇಳಿದ್ರೆ, ಯಾರಿಗೂ ಕೂಡ ಅದು ಬಸ್ ಹೆಸರಲ್ಲಿ ಬಸ್ಗಳನ್ನ ಟೂರ್ ಅಂತ ಕರ್ಕೊಂಡು ಹೋಗ್ತೀವಿ ಫ್ರೀ ಅಂತಂತ ಹೇಳಿದ್ರು. ಆದ್ರೆ ಫ್ರೀ ಯಾರಿಗೆ? ಎಲ್ಲಾ ಬಸ್ಸುಗಳಲ್ಲಿ ಫ್ರೀ ಅಂತ ಹೇಳಿದ್ರು ಚುನಾವಣಾ ಮುನ್ನ. ಏನ್ ಮಾಡಿದ್ರು ಕೊನೆಗೆ? ಏನ್ ಮಾಡಿದ್ರು? ರೆಡ್ ಬಸ್ಸುಗಳಿಗೆ ಮಾತ್ರ ಫ್ರೀ ಅಂತ ಅಂತ ಹೇಳಿದ್ರು. ಅದನ್ನ ನೂರಿರೋ ಕಡೆ ಎಪ್ಪತ್ತು ಬಸ್ಸುಗಳನ್ನ ಕಡಿತ ಮಾಡಿದ್ರು, ಮೂವತ್ತು ಬಸ್ಸುಗಳನ್ನ ಕಳಿಸಿ ಇಡೀ ಮಹಿಳೆಯರನ್ನ ದಾರಿ ದಿಕ್ಕು ತಪ್ಪಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅವ್ರಿಗೆ ಸುರಕ್ಷತೆ ಕೂಡ ಇಲ್ಲ. ಹಾಗೆ ಈ ಓಲೈಕೆ ಓಲೈಕೆ ವೋಟ್ ಬ್ಯಾಂಕ್ಗೆ ಹಾಕಿ ಗಾಗಿ ಎಸ್ ಸಿ ಸಮುದಾಯವನ್ನ, ಮುಸ್ಲಿಂ ಸಮುದಾಯವನ್ನ ಎತ್ತಿ ಕಟ್ಟುವಂತ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಹಾಗೆ ರಾಜ್ಯದಲ್ಲಿ ನೀರಿನ ಹಾಹಾಕಾರ ಆಗ್ತಾ ಇದೆ. ಹನ್ನೆರಡು ದಿನಕ್ಕೊಮ್ಮೆ ನೀರು ಬಿಡ್ತಾ ಇದ್ದಾರೆ. ಆದ್ರೆ ಹಾಲಿನ ಹಾಲಿನ ದರ ಹೆಚ್ಚು ಮಾಡಿದ್ದಾರೆ, ಅದಕ್ಕೆ ವಿದ್ಯುತ್ ದರ ಹೆಚ್ಚು ಮಾಡಿದ್ದಾರೆ. ಪ್ರೋತ್ಸಾಹಧನ ಕೊಟ್ಟಿತ್ತು ಎಷ್ಟು, ಐದು ರೂಪಾಯಿಯನ್ನ, ಅದನ್ನ ಕಡಿತ ಮಾಡಿದ್ದಾರೆ ರಾಜ್ಯ ಸರ್ಕಾರ. ಹಾಗಾಗಿ ಈ ರೀತಿಯ ಸರ್ಕಾರಗಳು ಬಹಳ ದುರಹಂಕಾರದ ಸರ್ಕಾರ ಬಹಳ ದಿನ ಉಳಿಬಾರ್ದು ಅಂತ ಅನ್ನುವಂಥದ್ದು ಒಂದು. ಮೋದಿ ಸರ್ಕಾರ ಹಿಂಗೆ ಯಾಕಾಗ್ತವೆ ಅಂತಂತ ಹೇಳಿದ್ರೆ ಜನಪ್ರಿಯತೆ ಜಾಸ್ತಿ ಆಗ್ತಾ ಇದೆ. ಅದಕ್ಕೆ ಈ ಜನಪ್ರಿಯತೆ ಕೊನೆ ತನಕ ಯಾವ್ದಾದ್ರು ಒಂದು ಖಾಲಿ ಚೇರ್ ಇತ್ತ ನೋಡಿ. ನೀವು ರಾಹುಲ್ ಗಾಂಧಿ ಕಾರ್ಯಕ್ರಮಕ್ಕೂ ಕೂಡ ಭಾಗವಹಿಸಿದ್ದೀರಾ, ಮೋದಿಯವ್ರ ಕಾರ್ಯಕ್ರಮಕ್ಕೂ ಕೂಡ ಭಾಗವಹಿಸಿದ್ದೀರಾ. ಎಲ್ಲಾದ್ರೂ ಕೊನೆ ಒಂದು ಚೇರ್ ಖಾಲಿ ಇತ್ತ? ಜನ ನಿಂತು ನೋಡ್ತಾ ಇದ್ದಾರೆ. ಮನೆಗಳಲ್ಲಂತೂ ಟಿವಿ ಮುಂದೆ ಜನ ಫ್ಯಾಮಿಲಿಗಳ ಜೊತೆ ಜೊತೆ ಅಲ್ಲಿ ಜಾಗ ಇಲ್ಲ ಅಂತ ಹೇಳಿ ಗುಂಪು ಗುಂಪಲ್ಲಿ ನಿಂತ್ಕೊಂಡು ಮನೆಗಳಲ್ಲಿ ಅವ್ರು ನೋಡ್ತಾ ಇದ್ದಾರೆ. ಹೀಗೆ ಮೋದಿಯವರ ಜನಪ್ರಿಯತೆ ಜಾಸ್ತಿ ದಿನ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ನಾನಿಲ್ಲಿ ಕಾಂಗ್ರೆಸ್ ನಾಯಕರಿಗೆ ನಾನು ಒಂದು ನನ್ನ ಪ್ರಶ್ನೆಯನ್ನ ನೇರ ಕಾಂಗ್ರೆಸ್ಸಿನ ಶಾಸಕರುಗಳಿಗೆ ಕೇಳ್ತೀನಿ ನಾನು ತಮ್ಮ ಮುಖಾಂತರ. ಯಾವ್ದಾದ್ರೂ ಒಂದು ವರ್ಷದಲ್ಲಿ ಹನ್ನೊಂದು ತಿಂಗಳಾಯ್ತು, ಹತ್ತತ್ರ ಒಂದು ವರ್ಷಕ್ಕೆ ಬಂದಿದ್ದೀವಿ, ಒಂದು ಒಂದು ಕೆಲಸ ಎಲ್ಲಾದ್ರೂ ಆಗಿದೆಯೇನ್ರಿ? ಒಂದು ತೋರಿಸುವಂತ ಕೆಲಸ ಒಂದು ನನ್ನ ನಾನು ನೀವು ಒಂದ್ಸರಿ ಒಂದ್ಸರಿ ಬೇಕಾದ್ರೆ ಚರ್ಚೆಗೆ ಕರೆದು ಬಿಡ್ರಿ, ಹೇಳ್ತೀನಿ ನಾನು. ಚರ್ಚೆಗೆ ಬರ್ಲಿ ಅವರು ಈ ಚುನಾವಣೆ ಮುಗಿಯೋದ್ರೊಳಗೆ. ಯಾರಾದ್ರೂ ಒಬ್ಬ ಶಾಸಕರ ಯಾರು ಎಲ್ಲಾದ್ರೂ ಒಂದ್ ಕಡೆ ಒಂದ್ ಪುಟ್ಟಿ ಮಣ್ಣು ಹಾಕಿದಾರ, ಅಥವಾ ಎಲ್ಲಾದ್ರೂ ಒಂದ್ ಕಡೆ ಸಣ್ಣ ನಾವು ಡೆವಲಪ್ಮೆಂಟ್ ಮಾಡಿರುವಂತ ರಸ್ತೆಗಳಲ್ಲಿ ಹೋಗ್ಲಿ ಗುಂಡಿಗಳಿದೆ ಇದ್ರೆ ಅದನ್ನ ಮುಚ್ಚಿದಾರ, ಲೈಟ್ಗಳನ್ನ ಎಲ್ಲಾದ್ರೂ ಎಲ್ ಇ ಡಿ ಲೈಟ್ಗಳನ್ನ ರಸ್ತೆ ಬೀದಿ ಬದಿಯಲ್ಲಿ ಹಾಕಿದ್ರೆ ಇದು ಯಾರ ಪೀರಿಯಡ್ ಅಲ್ಲಿ ಹಾಕಿದ್ದಾದ್ರೂ ಒಂದ್ಸ ಒಮ್ಮೆ ಒಂದ್ಸರಿ ನೀವು ಪ್ರಶ್ನೆ ಕೇಳ್ಬೇಕು ಇದನ್ನ. ಯಾವ ಒಬ್ಬ ಶಾಸಕ ಕೂಡ ಇಲ್ಲಿ ತನಕ ಮಾಡಿಲ್ಲ. ಒಂದು ಕೆಲಸ ನಾನು ಹೇಳ್ತೀನಿ, ನಾನು ಬೇರೆ ಲೋಕಸಭಾ ಕ್ಷೇತ್ರಕ್ಕೆ ಹೋಗಲ್ಲ, Ballari ಗ್ರಾಮಾಂತರ, Ballari ನಗರದಲ್ಲಾಗ್ಲಿ, ಕಂಪ್ಲಿಯಲ್ಲಾಗ್ಲಿ ಅಥವಾ ತುಕಾರಾಮ್ ಆಗ್ಲಿ ಇವತ್ತಿನ ಅಭ್ಯರ್ಥಿ ಆಗಿದ್ದಾರೆ. ಯಾರು ಕೂಡ ಒಂದು ಒಂದು ಪುಟ್ಟಿ ಮಣ್ಣನ್ನ ಒಂದು ಲೈಟ್ ಹಾಕ್ಸಿದಾರೆ ಹೇಳಿ? ಒಂದು ವರ್ಕ್ ಯಾವ್ದಾದ್ರು ತೋರಿಸುವಂತ ಒಂದು ವರ್ಕ್ ಇದೆಯಾ? ಎಲ್ಲಿ ಕೂಡ ಆ ವರ್ಕ್ ನನಗೆ ಎಲ್ಲೂ ಕಾಣ್ತಾ ಇಲ್ಲ. ಜನರಿಗೂ ಗೊತ್ತಾಗಿದೆ. ನಿಜವಾಗ್ಲೂ ಅತಿ ಹೆಚ್ಚು ನಾವು ಲೀಡನ್ನ ಕೊಡುವಂಥದ್ದು ಸಂಡೂರಲ್ಲಿ ಲೀಡ್ ಕೊಡ್ತಾರೆ ನೋಡಿ, ಇದು ಬರ್ದಿಟ್ಕೊಳ್ಳಿ. ಯಾಕಂತ ಹೇಳಿದ್ರೆ ಜನ ಬೇಸತ್ತಿದ್ದಾರೆ, ತುಕಾರಾಮ್ ವಿರುದ್ಧ ಜನ ಬೇಸತ್ತಿದ್ದಾರೆ. ಸಂಡೂರಲ್ಲಿ ಅವರಿಗೆ ಅತಿ ಹೆಚ್ಚು ಆಂಟಿ ಇನ್ಕಮ್ಸ್ ಇರುವಂತದ್ದು ಅವ್ರ ಪಾರ್ಟಿಯಲ್ಲಿ ಇದೆ. ಜನ ವಿರೋಧ ಮಾಡ್ತಾ ಇದ್ದಾರೆ ಅವ್ರನ್ನ. ತಪ್ಪು ಮಾಡಿದಿರಿ ನೀವು, ತಪ್ಪು ಮಾಡಿದಿರಿ ನೀವು ಚುನಾವಣೆಗೆ ನಿಂತು ಅಂತಂತ ಹೇಳಿ ಅವರನ್ನು ವಿರೋಧ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ಅಭ್ಯರ್ಥಿಗಳು ಶ್ರೀರಾಮುಲು ಅವರು ಲೋಕಸಭಾ ಕ್ಷೇತ್ರದಲ್ಲಿ ಬಳ್ಳಾರಿಯಲ್ಲಿ ಒಳ್ಳೆ ವಾತಾವರಣ ಇದೆ, ಎಲ್ಲರೂ ಉತ್ಸಾಹದಿಂದ ನಮ್ಮ ಕಾರ್ಯಕರ್ತರು ಕೆಲಸ ಮಾಡ್ತಾ ಇದ್ದಾರೆ. ಆಮೇಲೆ ಶಕ್ತಿ ಸಾಮರ್ಥ್ಯವನ್ನ ಹಾಕಿ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಹೇಳ್ತೀನಿ, ನಮ್ಮ ಕಾರ್ಯಕರ್ತರಿಗೆ ನಾನು ಮಾಧ್ಯಮದ ಮುಖಾಂತರ ನಾನು ನಾನು ಅವರಿಗೆ ಧನ್ಯವಾದಗಳನ್ನ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ನಾನು ಎಷ್ಟು ಹೇಳಿದ್ರೂ ಕಡಿಮೆನೆ. ಇಡೀ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಮನೆ ಮಠ ಬಿಟ್ಟು ಕೆಲಸ ಮಾಡ್ತಾ ಇದ್ದಾರೆ.
ಹದಿನೈದರಿಂದ ಇಪ್ಪತ್ತು ಸಾವಿರ ವಾಪಸ್ ಹೋಗ್ಬೇಕಂತ ಇದ್ದವರು ಯಾರು ಜನ ಇಲ್ಲ ಅಂತ ವಾಪಸ್ ಹೋಗ್ಬೇಕಾದ ಒಂದು ವೇಳೆದಲ್ಲಿ ಅವ್ರು ಮತ್ತೆ ವಾಪಸ್ಸು ballariಗೆ ಎಲ್ಲರೂ ಕರೆತಂದು ಏನು ಜನ ಇರ್ಲಾರ್ದೆ ಅವರು ಏನು ಭಾಷಣ ಮಾಡಿದಾರೋ ಅದರಿಂದ ನಮ್ಗೆ ಗೊತ್ತಾಗಿದೆ ಬಿಜೆಪಿಗೆ ಎಷ್ಟು ಒಲವಿದೆ ಜನರಲ್ಲಿ. ನಮ್ಮ ಒಂದು ballariನಲ್ಲಿ ಬಿಜೆಪಿಯ ಒಂದು ವಿಜಯ ಖಚಿತ ಅಂತ ಒಂದು ನಿಶ್ಚಿತ ಆಗಿದೆ. ಇದೇ ರೀತಿ ನಿಮ್ಗೆಲ್ಲ ಗೊತ್ತಿರೋ ಹಂಗೆ ಕಾಂಗ್ರೆಸ್ ಅವರ ವೈಫಲ್ಯ ನಮ್ಮ ರಾಜ್ಯದಲ್ಲಿ ಎಲ್ಲರಿಗೂ ಗೊತ್ತಾಗಿದೆ. ಚಂಬು ಏನು ನಮಗೆ ತೋರಿಸ್ತಾ ಇದ್ದಾರೋ ಅದು ಎಲ್ಲ ಒಂದು ನಾಟಕ ಅಂತ ಗೊತ್ತಾಗಿದೆ. ಮೋದಿಜಿಯವರ ಗ್ಯಾರಂಟಿ ಎಲ್ಲರಿಗೂ ಮನೆ ಮನೆ ತಲುಪಿದೆ. ಏನು ಅವ್ರು ಏನು ಚಂಬ ಅಂತ ಹೇಳಿ ತೋರಿಸಿ ಅವರು ಬಿಜೆಪಿ ಅವ್ರು ಏನು ಕೊಟ್ಟಿಲ್ಲ, ನಮ್ಗೆ ಬರೀ ಚಿಪ್ಪು ಕೊಟ್ಟಿದ್ದಾರೆ ಅಂತ ತೋರಿಸ್ತಾ ಇದ್ದಾರೋ ಅದು ತಪ್ಪಾಗಿದೆ. ಯಾಕಂದ್ರೆ ಮೋದಿಜಿಯವರ ಗ್ಯಾರಂಟಿ ಎಲ್ಲರಿಗೂ ಮನೆ ತಲುಪಿದೆ. ಐವತ್ತು ಕೋಟಿ ಜನರಿಗೆ ಆಯುಷ್ಮಾನ ಭಾರತದಿಂದ ಆಯುಷ್ಮಾನ ಭಾರತಕ್ಕೆ ವಿಮೆ ಸಿಕ್ಕಿದೆ. ಹನ್ನೆರಡು ಕೋಟಿ ಜನಕ್ಕೆ ಮನೆ ಸಿಕ್ಕಿದೆ. ಹನ್ನೆರಡು ಕೋಟಿ ಜನಕ್ಕೆ, ಹನ್ನೆರಡು ಕೋಟಿ ರೈತರಿಗೆ ವರ್ಷಕ್ಕೆ ಆರು ಸಾವಿರ ರೂಪಾಯಿ ತಲುಪಿದೆ. ಹನ್ನೆರಡು ಕೋಟಿ ಜನರಿಗೆ ಏನು ಮನೆ ಮನೆಗೆ ನಳದಲ್ಲಿ ಜಲ ಸಿಕ್ಕಿದೆ. ಉಜ್ವಲ ಯೋಜನೆಯಲ್ಲಿ ಗ್ಯಾಸ್ ಸಿಲಿಂಡರ್ ಸಿಕ್ಕಿದೆ. ಹೀಗೆ ಸಾಕಷ್ಟು ಅಭಿವೃದ್ಧಿ, ಸಾಕಷ್ಟು ಯೋಜನೆಗಳು ಅತಿ ಬಡವರು ಕೂಡ ಸಿಕ್ಕಿದೆ. ಇಲ್ಲಿ ಏನಾಗಿದೆ, ಇಲ್ಲಿ ಬೇರೆಯವ್ರಿಗೆ ಕಿತ್ಕೊಂಡು ಬೇರೆಯವ್ರಿಗೆ ಕೊಡುವಂಥದ್ದಾಗಿದೆ. ಎಲ್ಲ ಸ್ಟ್ಯಾಂಪ್ ಡ್ಯೂಟಿ ಜಾಸ್ತಿ ಆಗಿದೆ, ಬೆಲೆ ಜಾಸ್ತಿ ಆಗಿದೆ. ಏನು ನಮಗೆ ನಿಮ್ಗೆ ಗ್ಯಾರಂಟಿಗಳು ಕೊಟ್ಟು ಬರೇ ಫ್ರೀಯಾಗಿ ಬಸ್ ಸೌಕರ್ಯ, ಫ್ರೀಯಾಗಿ ಎರಡು ಸಾವಿರ ರೂಪಾಯಿ ಎಲ್ಲ ಮಾಡಿ ಬೇರೆ ಕಡೆ ಜಾಸ್ತಿ ಮಾಡಿ ಫ್ರೀಯಾಗಿ ಕೊಟ್ಟು, ಅಂದ್ರೆ ಒಬ್ಬರ ಕಡೆ ಪಾಕೆಟಿಂದ ತೆಗೆದು ಇನ್ನೊಂದು ಕಡೆ ಪಾಕೆಟಲ್ಲಿ ಹಾಕುವಂತ ಒಂದು ಒಂದು ಕೆಲಸ ಏನಾಗಿದೆ ಈ ಕಾಂಗ್ರೆಸ್ ಸರ್ಕಾರ, ಎಲ್ಲರೂ ಜನಕ್ಕೆಲ್ಲ ಗೊತ್ತಾಗಿದೆ. ಇದು ದೇಶದ ಒಂದು ಅಭಿವೃದ್ಧಿ, ನಮ್ಮ ದೇಶದ ಏನ್ ನಾವು ಏನು ಆರ್ಥಿಕತೆ ಏನು ಪರಿಸ್ಥಿತಿ ಏನು ಎಷ್ಟು ಹೆಚ್ಚುವರಿ ಆಗಿದೆ ಅದನ್ನ ಜನ ನೋಡ್ತಾ ಇದ್ದಾರೆ. ದೇಶದ ಭದ್ರತೆ ಕೂಡ ಇಂಪಾರ್ಟೆಂಟ್. ದೇಶದ ಭದ್ರತೆ ಕಾಪಾಡಬೇಕು ನಾವೆಲ್ಲ. ದೇಶದ ಭದ್ರತೆ ಇವಾಗ ಕಾನೂನು ವ್ಯವಸ್ಥೆ ನಿಮಗೆಲ್ಲ ಗೊತ್ತಿರೋ ಹಂಗೆ ನಿಮ್ಗೆ ಗೊತ್ತಿದೆ, ballari ಕರ್ನಾಟಕದಲ್ಲಿ ಕಾನೂನು ವ್ಯವಸ್ಥೆ ಏನಾಗಿದೆ ಅಂತ. ಅಸೆಂಬ್ಲಿನಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಡ ಆಗಿದೆ, ರಾಮೇಶ್ವರಂ ಬ್ಲಾಸ್ಟ್ ಆಗಿರ್ಬೋದು, ಇಲ್ಲ ಪಾಕಿಸ್ತಾನ ಜಿಂದಾಬಾದ್ ಅಂತ ಬೇರೆ ಬೇರೆ ಕಡೆ ಹಲವಾರು ಕಡೆ ಏನು ಕೂಗಾಡ್ತಾ ಇದ್ದಾರೆ. ಇವೆಲ್ಲ ಇಂದ ನೋಡಿದ್ರೆ ನಮ್ಗೆ ಯಾವ ಎಲ್ಲ ಭದ್ರತೆ ಕೂಡ ಹೋಗಿದೆ, ಕಾನೂನು ವ್ಯವಸ್ಥೆ ಕೂಡ ಕೆಟ್ಟದಾಗಿದೆ. ಹಾಗಾಗಿ ಮೋದಿಜಿ ಗ್ಯಾರಂಟಿನೇ ಇಂಪಾರ್ಟೆಂಟು. ದೇಶದ ಅಭಿವೃದ್ಧಿ, ದೇಶದ ಭದ್ರತೆಗೆ ಇದು ಎಷ್ಟು ಇಂಪಾರ್ಟೆಂಟ್ ಆಗಿರೋ ಒಂದು ಎಲೆಕ್ಷನ್ ಅಂತ ನಮ್ಗೆಲ್ಲರಿಗೂ ಗೊತ್ತು. ಈ ಸಾರ್ವಜನಿಕ ಚುನಾವಣೆ ಬಹಳ ಇಂಪಾರ್ಟೆಂಟ್. ಯಾಕಂದ್ರೆ ನಾವು ಏನು ಕನಸು ಕಾಣ್ತಾ ಇದ್ದೇವೆ, ವಿಕಸಿತ ಭಾರತ ಈ ಎರಡ್ ಸಾವಿರದ ನಲವತ್ತೇಳರಲ್ಲಿ ಏನು ಕನಸು ಕಾಣ್ತಾ ಇದೀವೋ ಅದು ಒಂದು ಮೋದಿಜಿಯವರ ಅಪಾರ ಕನಸು. ಈ ಇಂಡಿಯಾ ಬ್ಲಾಕ್ ಅನ್ನೋರು ಯಾವ ಕನಸಿಲ್ಲಾರ್ದೆ ಸುಮ್ಮನೆ ಮುಂದೆ ನುಗ್ತಾ ಇದಾರೆ, ಬೇರೆಯವ್ರ ಮೇಲೆ ಅಪವಾದ ಮಾಡಿ ಮುಂದೆ ನುಗ್ತಾ ಇದಾರೆ. ಅದರಿಂದ ಯಾವುದು ವೋಟ್ಸ್ ಬರಲ್ಲ ಅಂತ ಅವ್ರಿಗೆ ಗೊತ್ತಾಗಿದೆ. ಅವರಲ್ಲಿ ಯಾರು ಮಹಾನ್ ನಾಯಕರೇ ಇಲ್ಲ. ನಮ್ಮಲ್ಲಿರೋ ಅಷ್ಟು ಮಹಾನ್ ನಾಯಕರು ಇನ್ನೆಲ್ಲೂ ಅವ್ರದಲ್ಲಿ ಯಾರು ಒಬ್ರಲ್ಲೂ ಆ ಥರದ ಒಂದು ವ್ಯಕ್ತಿ ಇಲ್ಲ ಅವ್ರಿಗೆ. ಹಾಗಾಗಿ ಅವ್ರು ಏನಾದ್ರು ಚುನಾಯಿತ ಆದ್ರೆ ವರ್ಷಕ್ಕೊಮ್ಮೆ ಪ್ರಧಾನಮಂತ್ರಿ ಚೇಂಜ್ ಆಗ್ತದೆ ಅಂತ ನಮ್ಗೆ ಗೊತ್ತಾಗಿದೆ. ಹಾಗಾಗಿ ಇದು ನಮ್ಮ ದೇಶದ ಭದ್ರತೆ, ನಮ್ಮ ದೇಶದ ಅಭಿವೃದ್ಧಿ, ವಿಕಸಿತ ಭಾರತಕ್ಕೆ ಏನು ಕನಸಿದೆ, ಒಂದು ರೋಡ್ ಮ್ಯಾಪ್ ಇದೆಯೋ ಅದನ್ನ ಮಾಡೋದಕ್ಕೆ ಭಾರತ ಜನತಾ ಪಕ್ಷದ ಬಗ್ಗೆ ಬಹಳಷ್ಟು ಒಲವು ತೋರಿಸ್ತದೆ ಜನರು ಅಂತ ಹೇಳಿ ನಾವು ಮೇ ಏಳಕ್ಕೆ ತಯಾರಾಗ್ತಾ ಇದ್ದೀವಿ. ಮನೆ ಮನೆ ಸಂಪರ್ಕ ಮಾಡ್ತಾ ಇದ್ದೀವಿ. ನಮ್ಮ ಕಾರ್ಯಕರ್ತರು ಉತ್ಸಾಹದಿಂದ ಕೆಲಸ ಮಾಡ್ತಾ ಇದ್ದಾರೆ, ಎಲ್ಲರನ್ನು ಮನೆ ಹೊಲಿಸ್ ಹೊಲ ಮನೆ ಹೊಲಿಸ್ತಾ ಇದ್ದಾರೆ. ಹಾಗಾಗಿ ಓಲೈಕೆ ರಾಜಕೀಯ ಮಾಡಲಾರ್ದೆ ಅಭಿವೃದ್ಧಿ ರಾಜಕೀಯ, ಸಬ್ಕಾ ಸಾಥ್ ಸಬ್ಕಾ ವಿಶ್ವಾಸ್ ಸಬ್ಕಾ ವಿಕಾಸ್ ಅನ್ನೋ ಒಂದು ನುಡಿನಲ್ಲಿ ನಾವು ನಡೀತಾ ಇದ್ದೀವಿ. ಹಾಗಾಗಿ ಈ ಸಾರಿ ಮತ್ತೆ ಬಿಜೆಪಿ ಬರೋದು ಖಂಡಿತ ಅಂತ ನಾವು ಭಾವಿಸ್ತಾ ಇದ್ದೀವಿ. ಅದಲ್ಲದೆ ಕೆಲವೊಂದು ಬೇರೆ ಬೇರೆ ಎಲ್ಲ ಒಂದು ವಿಷಯ ಇದೆ. ಆ ವಿಷಯವನ್ನು ಕುರಿತು ನಿಮ್ಮನ್ನು ನಮ್ಮ ಜಿಲ್ಲಾಧ್ಯಕ್ಷರಾದ ಅನಿಲ್ ನಾಯ್ಡು ಅವರು ನಿಮ್ಮನ್ನು ಉದ್ದ ಉದ್ದೇಶಿಸಿ ಮಾತಾಡ್ತಾರೆ ಅಂತ ಹೇಳಿ.